ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರುನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಮಾಪಾದಮೌಲಿಪರ್ಯಂತಂ. ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಭೀಮಸೇನ ದೇವರು ಕ್ರೂರಿಗಳ ಜೊತೆಗೆ, ದುಷ್ಟ ಸ್ವಭಾವದವರ ಜೊತೆಗೆ ಸರ್ವಥಾ ಯುದ್ಧವಾಡುವುದು ಬೇಡ. ಮ್ರಿಯೇತಾಪಿ ನ ಭಜ್ಯೇತ ನೈವ ಜಹ್ಯಾತ್ ಸ್ವಕಂ ಮತಂ. ದುಷ್ಟರು ತಾವು ಸಾಯ್ತಾರೆ ಹೊರತು ತಾವೇನು ತಿಳಿದುಕೊಂಡಿದ್ದಾರೆ ಅದರ ಜೊತೆಗೆ ಕಾಂಪ್ರಮೈಸ್ ಆಗುವುದಿಲ್ಲ, ಅದನ್ನು ಕೈ ಬಿಡುವುದಿಲ್ಲ. ಇದು ದುಷ್ಟರ ಸ್ವಭಾವವಾಗಿದೆ.
ಇವತ್ತು ನಾವು ನೋಡ್ತೇವೆ, ಯಾವ ಪಕ್ಷ, ಯಾವ ವ್ಯಕ್ತಿ ದೌರ್ಜನ್ಯ ಮಾಡ್ತಿರ್ತಾನೆ, ದುಷ್ಟ ಸ್ವಭಾವದವನಾಗಿರ್ತಾನೆ, ಅವನಿಗೆ ಎಷ್ಟು ಹಿತ ಹೇಳಿದರು, ಎಷ್ಟು ತಿಳಿ ಹೇಳಿದರು, ಎಷ್ಟು ತಥ್ಯವನ್ನು ಹೇಳಿದರು, ಎಷ್ಟು ಪಥ್ಯವನ್ನು ಹೇಳಿದರೂ ಕೂಡ ಅದನ್ನು ತಾನು ಒಪ್ಪಿಕೊಳ್ಳಲಾರ. ಯಾಕೆ? ತನ್ನ ತಲೆಯಲ್ಲಿ ಏನಿದೆ ಅದರ ಕಡೆಗೇನೇ ಹೋಗ್ತಾನೆ ಹೊರತು ಇನ್ನೊಬ್ಬರು ಹೇಳಿದ್ದನ್ನು ಕೇಳಿಸಿಕೊಳ್ಳುವ ಸಹನೆ, ತಾಳ್ಮೆ ಇರುವುದೇ ಇಲ್ಲ, ಅದನ್ನು ತಿಳಿದುಕೊಳ್ಳುವುದೂ ಇಲ್ಲ. ಇವರು ನನಗೆ ಬೈದರು, ಇವರು ನನ್ನನ್ನು ಖಂಡನೆ ಮಾಡಿದರು, ಇವರು ನನ್ನನ್ನು ವಿರೋಧ ಮಾಡಿದರು ಎಂದೇ ವಿಚಾರ ಮಾಡ್ತಾನೆ ಹೊರತು ಯಾವುದು ಸತ್ಯವಿದೆ, ಯಾವುದು ಧರ್ಮಾರ್ಥ ಮಾರ್ಗವಾಗಿದೆ ಅದನ್ನು ತಾನು ಒಪ್ಪಿಕೊಳ್ಳಲಾರ. ಆದ್ದರಿಂದಾಗಿ ತಸ್ಮಾತ್ ಮೃದು ಶನೈರ್ಬ್ರೂಯಾಹ ಧರ್ಮಾರ್ಥ ಸಹಿತಂ ಹಿತಂ. ಆದ್ದರಿಂದ ಕೃಷ್ಣ, ದುರ್ಯೋಧನ ಜೊತೆ ಏನು ಮಾತನಾಡೋದಿದೆ, ಶಾಂತವಾಗಿ ಹೇಳು, ಧರ್ಮಾರ್ಥ ಸಹಿತವಾದ ಮಾತುಗಳನ್ನು ಹೇಳು. ಆದರೆ ಉಗ್ರವಾದ ಪರಾಕ್ರಮದ ಯಾವ ಶಬ್ದಗಳು ಬೇಡ, ಮಾತು ಆಡುವುದು ಬೇಡ. ಅಪಿ ದುರ್ಯೋಧನಂ ಕೃಷ್ಣ ಸರ್ವೇ ವಯಮಧಶ್ಚರಾಹ ನೀಚೈರ್ಭೂತ್ವಾನುಯಾಸ್ಯಾಮೋ ಮಾಸ್ಮನೋ ಭಾರತ ನಶ. ನೀಚೈರ್ಭೂತ್ವ, ಆ ದುರ್ಯೋಧನನಿಗೆ ವಶರಾಗಿ, ದುರ್ಯೋಧನನಿಗಿಂತಲೂ ಕೆಳಗೆ ಇರುವವರಾಗಿ ನಾವು ಇರ್ತೇವೆ. ವಯಂ ಅಧಶ್ಚರಾಹ, ದುರ್ಯೋಧನನಿಗೆ ಅಧಶ್ಚಾರಿಗಳಾಗಿರ್ತೇವೆ, ಅದರಲ್ಲಿ ಏನಿದೆ? ಆದರೆ ಭಾರತರು, ನಮ್ಮ ಕೌರವರು ನಾಶವಾಗಬಾರ್ದಲ್ಲವೇ? ಈ ಮಾತಿಗೆ ಶ್ರೀಮದಾಚಾರ್ಯರು ವ್ಯಾಖ್ಯಾನವನ್ನು ಮಾಡ್ತಾರೆ. ನಾಸ್ಮನ್ ನಿಮಿತ್ತ ನಾಶ ಸ್ಯಾತ್, ನಮ್ಮ ನಿಮಿತ್ತಕವಾಗಿ ಕುಲದ ನಾಶವಾಗಬಾರದು. ಆದ್ದರಿಂದಾಗಿ ನಾವು ಧೃತರಾಷ್ಟ್ರನಿಗೆ ದಾಸರಾಗಿ ಆದರೂ ನಾವು ಇರ್ತೇವೆ, ಅದಕ್ಕೇನಾಗಿದೆ, ಏನು ದೊಡ್ಡದಿದೆ, ನಾವು ಇರ್ತೇವೆ. ಭೀಷ್ಮಾಚಾರ್ಯರಿಲ್ಲವೇ, ಬಾಲ್ಹೀಕಾದಿಗಳಿಲ್ಲವೇ, ಶಲ್ಯ ಮೊದಲಾದವರಿಲ್ಲವೇ, ಶಲ್ಯ ಅಲ್ಲ, ಬಾಲ್ಹೀಕಾದಿಗಳಿಲ್ಲವೇ, ಅನೇಕ ಹಿರಿಯ ರಾಜರುಗಳು, ಮಹಾಬಲಾಢ್ಯರು, ಪರಾಕ್ರಮರು ಧೃತರಾಷ್ಟ್ರನ ವಶವಾಗಿ ಇದ್ದಾರೆ ಅಲ್ಲವೇ, ನಾವು ಇರ್ತೇವೆ ಹಾಗೇನೆ, ಅದಕ್ಕೇನಾಗಿದೆ? ಅಹಮೇತದ್ ಬ್ರವೀಮ್ಯೇವಂ ರಾಜಾಚೈವ ಪ್ರಶಂಸತಿ. ಆದ್ದರಿಂದಾಗಿ ನಾವು ಯುದ್ಧ ಬೇಡ ಅಂತ ಹೇಳೋಣದ್ರಿಂದ ಧರ್ಮರಾಜನಿಗೂ ಸಂತೋಷವಾಗತ್ತೆ, ದಯಾಮಯನಾಗಿರ್ತಕ್ಕಂಥ ಅರ್ಜುನನೂ ಒಪ್ಪಿಕೊಂಡು ಬಿಡ್ತಾನೆ.
ಆದ್ದರಿಂದಾಗಿ ನಾವು ಒಂದು ಮಾತು ಹೇಳ್ತೇನೆ ಕೃಷ್ಣ, ತಪ್ಪು ತಿಳಿಬೇಡ, ಯುದ್ಧ ಬೇಡ, ಅವರ ಜೊತೆ ಕಠೋರವಾಗಿ ವ್ಯವಹಾರ ಮಾಡುವುದಂತರೂ ಬೇಡವೇ ಬೇಡ. ಶಾಂತವಾಗಿ ಹೇಳು, ಅವರು ಅರ್ಧ ರಾಜ್ಯ ಕೊಡಲಿ ಸ್ವೀಕಾರ ಮಾಡೋಣ, 5 ಊರು ಕೊಡಲಿ ಸ್ವೀಕಾರ ಮಾಡೋಣ, ಇಲ್ಲ ಒಂದು ಮನೆ ಕೊಡಲಿ, ಆ ಮನೆಯೊಳಗೆ ಅವನಿಗೆ ಜಯಕಾರ ಹಾಕೋತ ಇದ್ಬಿಡ್ತೇವೆ ಅಂತ ಇಷ್ಟು ಹೇಳಿದಾಗ ಕೃಷ್ಣ ಅಂತಾನೆ, ಭೀಮ ಏನು ಹೇಳಲಿಕ್ಕೆ ಹೊರಟಿಯ ನೀನು? ನಿಶ್ವಸನ್ ನಿವ ಏನು ಉಶ್ವಾಸ ಬಿಡ್ತಾನೆ ಕೃಷ್ಣ ಪರಮಾತ್ಮ. ಮುಗಿತಾ ನಿಂದು, ಏನು ಹೇಳಲಿಕ್ಕೆ ಹೊರಟಿಯ ನೀನು? ನಿನ್ನ ಪರಾಕ್ರಮವೇನು, ನಿನ್ನ ಶಕ್ತಿ ಏನು? ಇಷ್ಟು ದಿನ ಏನು ಮಾತಾಡ್ತಿದ್ದಿ, ದುರ್ಯೋಧನಾದಿಗಳನ್ನು ಕುಟ್ಟಿ ಹಾಕ್ತೇನೆ, ಸೀಳೆ ಹಾಕ್ತೇನೆ ಅಂತ ಹೇಳಿ ದೊಡ್ಡ ದೊಡ್ಡ ಪ್ರತಿಜ್ಞೆಯನ್ನು ಮಾಡಿದೀಯಾ. ಏಕಾಂತೆ ನಿಶ್ವಸಂಶೇಷೇ ಭಾರತಾರ್ಥ ಇವ ದುರ್ಬಲ ಅರುಜ್ಯ ವೃಕ್ಷ ನಿರ್ಮೂಲಾನ್ ಗಜ ಪರಿರುಜನ್ನಿವ. ದೊಡ್ಡ ದೊಡ್ಡ ವೃಕ್ಷಗಳನ್ನು ಮೂಲ ಸಹಿತವಾಗಿ ಕಿತ್ತಿ ಹಾಕಿದೆಯಾ, ಸಾವಿರ ಸಾವಿರ ಆನೆಗಳನ್ನು ಕತ್ತರಿಸಿ ಹಾಕಿದೀಯ, ಲಕ್ಷಾವಧಿ ಶತ್ರುಗಳನ್ನು ಕುಟ್ಟಿ ಮೆಟ್ಟಿ ನಿಂತು ರಾಜ್ಯವನ್ನು ಸ್ಥಾಪನೆಯನ್ನು ಮಾಡಿದ, ದೊಡ್ಡದಾದ ಅಶ್ವಮೇಧ ರಾಜಸೂಯಾಗವನ್ನು ಮಾಡಿದೀಯ. ನೀನಾಡುವ ಮಾತಲ್ಲ ಭೀಮಣ್ಣ, ನೀನಾಡುವ ಮಾತಲ್ಲ ಇವೆಲ್ಲ. ಏನು ಸಾವಕಾಶ ಮಾತನಾಡ್ತಿ, ಮಂದವಾಗಿ ಮಾತನಾಡ್ತಿ, ಶಾಂತವಾಗಿ ಮಾತನಾಡ್ತೀಯ ಇದು? ಹಂತಾಹಂ ಗದಯಾಭ್ಯೇತ ದುರ್ಯೋಧನ ಮಮರ್ಷಣಂ ಇತಿ ಸ್ಮ ಮಧ್ಯೆ ಭ್ರಾತೃಣಂ ಸತ್ಯಂ ಆಲಭಸೆ ಗದಾಂ. ಇದೇ ಪಾಂಡವರ ಮಧ್ಯದೊಳಗೆ ಎದ್ದು ನಿಂತು ಈ ಗದೆಯಿಂದ ದುರ್ಯೋಧನಾದಿಗಳನ್ನು ಕುಟ್ಟಿ ಹಾಕ್ತೇನೆ, ಮೆಟ್ಟಿ ಹಾಕ್ತೇನೆ ಅಂತ ಪ್ರತಿಜ್ಞೆಯನ್ನು ಮಾಡಿದೆಯಾ. ಇವತ್ತು ಅದರಿಂದ ಆ ಪ್ರತಿಜ್ಞೆಯಿಂದ ಪಲಾಯನವನ್ನು ಮಾಡ್ತಾ ಇದೀಯಾ. ತೊಡೆ ತೋರಿಸಿದ ದುರ್ಯೋಧನ ತೊಡೆ ಮುರಿದು ಹಾಕ್ತೀನಿ ಅಂತ ಪ್ರತಿಜ್ಞೆಯನ್ನು ಮಾಡಿ ಇವತ್ತು ಬಿಟ್ಟು ಹೋಗ್ತೀಯಾ. ಎದೆ ಸೀಳಿ ಹಾಕಿ ರಕ್ತಪಾನವನ್ನು ಮಾಡ್ತೇನೆ ಅಂತ ಹೇಳಿ ದುಶ್ಯಾಸನ ನಿಮಿತ್ತಕವಾಗಿ ಪ್ರತಿಜ್ಞೆಯನ್ನು ಮಾಡಿ ಅದರಿಂದ ಪಲಾಯನವನ್ನು ಮಾಡ್ತೀಯಾ. 100 ಜನ ದುರ್ಯೋಧನಾದಿಗಳನ್ನು ಏಕಾಂಗಿಯಾಗಿ ಸಂಹಾರವನ್ನು ಮಾಡ್ತೇನೆ ಅಂತ ಪ್ರತಿಜ್ಞೆಯನ್ನು ಮಾಡಿ ಅದರಿಂದ ಪಲಾಯನವನ್ನು ಮಾಡ್ತೀಯಾ. ಆ ಸತ್ಯದಿಂದ, ಆ ಪ್ರತಿಜ್ಞೆಯಿಂದ ನಿನ್ನ ನಿಮಿತ್ತ ಮಾಡಿಕೊಂಡು ಇವತ್ತು ಧರ್ಮರಾಜ ರಾಜ್ಯ ಸಿಕ್ಕೀತು ಅಂತ ಆಸೆಯಲ್ಲಿದ್ದಾನೆ. ಆ ಧರ್ಮರಾಜನನ್ನು ನಿರಾಶೆ ಮಾಡ್ತೀಯಾ, ದ್ರೌಪದಿಯನ್ನು ನಿರಾಶೆಗೊಳಿಸ್ತೀಯಾ? ದ್ರೌಪದಿಗೆ ಅಷ್ಟು ಘೋರವಾಗಿರ್ತಕ್ಕಂಥ ಅವಮಾನ ಅನಾಚಾರಗಳು ನಿನಗೆ ಮರೆತು ಹೋಯ್ತಾ, ಬಿಟ್ಟು ಹೋಯ್ತಾ ನಿನಗೆ? ಏನ್ ಮಾತನಾಡ್ತೀಯ ಇದ್ದೀಯ ಭೀಮಣ್ಣ? ಉತ್ತಿಷ್ಟ ಸ್ವ ವಿಷಾದ ಮಾಕೃತ ವೀರ ಸ್ಥಿರೋ ಭವ. ವಿಷಾದ ಬಿಟ್ಟಾಕ್, ಎದ್ದೇಳು, ಪರಾಕ್ರಮಿಯಾಗಿದ್ದೀಯ, ಸ್ಥಿರವಾಗಿ ನಿಲ್ಲು ನೀನು. ಯದೋಜಸ ನಲಭತೆ ಕ್ಷತ್ರಿಯೋ ನತದಾಶ್ನುತೆ. ತನ್ನ ಓಜಸ್ಸಿನಿಂದ ತನ್ನ ಪರಾಕ್ರಮದಿಂದ ಏನು ಪಡೆಯೋದಿಲ್ಲ ಕ್ಷತ್ರಿಯ, ಏನು ಪಡೆದರೂ ಕೂಡ ಅದು ಉಪಯೋಗವಿಲ್ಲ. ತಾನೇನು ಪಡೆಯೋದಿದೆ ತನ್ನ ಓಜಸ್ಸಿನಿಂದ, ತನ್ನ ಪರಾಕ್ರಮದಿಂದ, ತನ್ನ ಶಕ್ತಿಯಿಂದ ತಾನು ಪಡೆಯಬೇಕಲ್ಲವೇ? ಬಿಟ್ಟು ಹಾಕು, ಹೇಳು, ಎದ್ದೇಳು.
ಅಂತ ಇಷ್ಟು ಕೃಷ್ಣ ಪರಮಾತ್ಮ ಹೇಳಿದ. ಅಂದರೆ ಏನಾಯ್ತು ಈಗ ಅಂತಂದರೆ, ಭೀಮ ಯುದ್ಧಕ್ಕೆ ಬೇಡ, ಶಾಂತಿ ಸಂಧಾನವೇ ಇರಲಿ ಅಂತ ಭೀಮ ಮಾತನಾಡಿದ. ಆ ಭೀಮನ ಮಾತನ್ನು ತಿಳಿದುಕೊಂಡು ನೀನು ಯಾಕೋ ಪಲಾಯನವಾದಿಯಾಗಿದ್ದೀಯ, ನೀನು ಬೇಕಾಗಿಲ್ಲ, ನೀನು ಪರಾಕ್ರಮಿಯಾಗಿದ್ದೀಯ, ಸ್ಥಿರನಾಗಿದ್ದೀಯ, ನಿನ್ನ ಪ್ರತಿಜ್ಞೆಗಳನ್ನು ನೆನೆಸಿಕೋ, ಎದ್ದೇಳು ಅಂತ ಹೇಳಿ ಯುದ್ಧಕ್ಕೆ ಎಬ್ಬಿಸಿ ನಿಲ್ಲಿಸುವ ಹಾಗೆ ಕೃಷ್ಣ ಪರಮಾತ್ಮ ಹೇಳಿದ. ಆಗ ಭೀಮಸೇನ ದೇವರು ಹೇಳ್ತಾರೆ, ಅನ್ಯಥಾ ಮಾಂ ವಿಚಿಕೀರ್ಷಂತಂ ಅನ್ಯಥಾ ಮನ್ಯಸೇಚ್ಯುತ. ಏನೋ ಕೃಷ್ಣ, ನಾ ಏನೋ ಹೇಳಿದ್ದೇನೆ, ನೀನೇನೋ ತಿರುಗಿಸಿಬಿಟ್ಟಿಯಲ್ಲ ನೀನು. ನನಗೆ ಷಂಡ ಅಂತೀಯ ನೀನು, ಯುದ್ಧದ ಹೇಡಿ ಅಂತೀಯ ನೀನು, ನಾನು ಯುದ್ಧದ ಹೇಡಿ ಅಂತ ತಿಳಿದಿದ್ದೀಯ ನೀನು. ಆತ್ಮನ ಪೌರುಷಂ ಚೈವ ಬಲಂಚನ ಸಮಯ ಪರೈಹಿ. ನನ್ನ ಪೌರುಷ ನನ್ನ ಬಲಕ್ಕೆ ಸಮರಾದವರು ಜಗತ್ತಿನೊಳಗೆ ಇನ್ಯಾರೂ ಇಲ್ಲ, ಅದು ಗೊತ್ತಿಲ್ವ ಕೃಷ್ಣ ನಿನಗೆ? ಸರ್ವಥಾ ಅನಾರ್ಯ ಕರ್ಮೇತತ್ ಪ್ರಶಂಸಾ ಸ್ವಯಮಾತ್ಮನಃ. ನನ್ನ ಪರಾಕ್ರಮ, ನನ್ನ ಶಕ್ತಿ, ನನ್ನ ಬಲ ಹೇಳಿಕೊಳ್ಳೋದಿದು ಆರ್ಯರ ಪದ್ಧತಿಯಲ್ಲ, ಅನಾರ್ಯರ ಸಂಪ್ರದಾಯ ಅಂತ ನಾನು ಹೇಳಿಕೊಳ್ಳಿಲ್ಲ ಇಲ್ಲಿಯವರೆಗೆ. ನನ್ನ ಶಕ್ತಿ ಏನಂತ ನಿನಗೆ ಗೊತ್ತಿಲ್ವ ಕೃಷ್ಣ? ಅತಿವಾದಾಪವಿದ್ಧಸ್ತು ವಕ್ಷಾಮಿ ಬಲಮಾತ್ಮನಃ. ಇವತ್ತು ನನ್ನ ಬಗ್ಗೆ ನೀನು ಬಟ್ಟು ಮಾಡಿದ್ದಕ್ಕಾಗಿ ನನ್ನ ಬಲವೇನಿದೆ ನಾನು ಹೇಳ್ತೇನೆ ಕೇಳಿಲ್ಲಿ. ಪಶ್ಯೇಮೇ ರೋದಸಿ ಕೃಷ್ಣ ಯಯೋರಾಸ ನಿಮಃ ಪ್ರದಾಹ ಅಚಲೇ ಚ ಪ್ರತಿಷ್ಠೇ ಚ ಪ್ಯನಂತೆ ಸರ್ವಮಾತರೋ ಯದಿ ಮೇ ಸಹಸಾ ಯುದ್ಧೇ ಸಮಾಯೇತಾಂ ಶಿಲೆ ಇವ. ಈ ನನ್ನ ಎರಡು ಬಾಹುಗಳೇನಿವೆ ನೋಡು, ಇಡೀ ಅಚಲವಾಗಿರ್ತಕ್ಕಂಥ ಬೆಟ್ಟ ಬರಲಿ, ಸಮುದ್ರ ಬರಲಿ, ಅವುಗಳನ್ನು ತಳ್ಳಿ ಹಾಕುವಂಥ ಸಾಮರ್ಥ್ಯವುಳ್ಳಂತಹದ್ದು. ಯಯೇತತ್ ಪ್ರಾಪ್ಯ ಮುಚ್ಚೇತ ನತಂ ಪಶ್ಯಾಮಿ ಪುರುಷಂ. ಈ ಎರಡು ಬಾಹುಗಳನ್ನು ಹೊಂದಿ ಆದ ಮೇಲೆ ಒಬ್ಬ ಮನುಷ್ಯ ಬದುಕಿದ್ದಾನೆ ಅಂತ ಅನ್ನೋದು ಜಗತ್ತಿನಲ್ಲಿ ಇಲ್ಲವೇ ಇಲ್ಲ. ಅಂಥ ಪರಾಕ್ರಮಿಯಾಗಿರ್ತಕ್ಕಂಥ ಬಲಶಾಲಿಯಾಗಿರ್ತಕ್ಕಂಥ ಬಾಹುಗಳಿವೆ ನಂದು, ಗೊತ್ತಿಲ್ವ ನಿನಗೆ ಕೃಷ್ಣ? ಹಿಮವಾನ್ ಸಮುದ್ರಶ್ಚ ವಜ್ರೀವ ಬಲಭಿತ್ ಸ್ವಯಂ. ಹಿಮವಂತ ಬೆಟ್ಟ ಬರಲಿ, ಸಮುದ್ರ ಬರಲಿ, ಸ್ವಯಂ ಇಂದ್ರದೇವ ಬರಲಿ ನನ್ನ ಜೊತೆಗೆ ಯುದ್ಧಕ್ಕೆ, ನೋಡಿಬಿಡೋಣ ಯಾರ ಪರಾಕ್ರಮ ಎಷ್ಟಿದೆ, ಹೇಗಿದೆ ಅಂತ. ಅಧಃ ಪಾತಾಲೇನೇತೇನ ಅಧಿತಿಷ್ಠಾಮಿ ಭೂತಲೆ ನಹಿತ್ವಂ ನಾಭಿಜಾನಾಮಿ ಮಮ ವಿಕ್ರಮ ಮಚ್ಯುತ. ಈ ಎಲ್ಲ ದೇವಾದಿ ದೇವತೆಗಳನ್ನು ಎಲ್ಲರನ್ನು ಹಾಕಿ ತುಳಿದು ಹಾಕುವ ಸಾಮರ್ಥ್ಯ ನನಗಿದೆ. ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲ ಅನ್ಸತ್ತೆ ಕೃಷ್ಣ, ಸರಿಯಾಗಿ ಗೊತ್ತಿಲ್ಲ ಅನ್ಸತ್ತೆ.
ನಮೇ ಸೀದಂತಿ ಗಾತ್ರಾಣಿ ನಮಮೋ ದ್ವಿಷದೇ ಮನಃ. ನಾನು ಈ ಯುದ್ಧಕ್ಕೆ ನಾನು ನಡುಗಿದವನಲ್ಲ, ನನ್ನ ಮನಸ್ಸು ಉದ್ವಿಗ್ನವಾಗಿಲ್ಲ, ನಾನು ಸರಿಯಾಗಿದ್ದೇನೆ, ನಾನು ಗಟ್ಟಿಯಾಗಿ ಇದ್ದೇನೆ. ನನ್ನ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳಬೇಕಾದ ಅವಶ್ಯಕತೆ ಕೃಷ್ಣ ನಿನಗುಂಟು ಅಂತ ಭೀಮ ಹೇಳಿದ. ಏನಿದು, ಭೀಮಕೃಷ್ಣರಿಗೆ ಜಗಳ ಪ್ರಾರಂಭವಾಯ್ತೇನು, ಭೀಮಕೃಷ್ಣರಿಗೆ ಜಗಳ ಪ್ರಾರಂಭವಾಯ್ತೇನೋ ಅಂತ ಹೇಳಿ ಎಲ್ಲರೂ ಕಣ್ಣು ನಿಗಿರಿಸಿ ನೋಡ್ತಾ ಇದ್ದಾರೆ. ಆಗ ಕೃಷ್ಣ ಹೇಳ್ತಾನೆ, ಭಾವಜಿಜ್ಞಾಸಮಾನೋಹಂ ಪ್ರಣಯಾದಿದಮಭೃತೇ. ಭೀಮಣ್ಣ ಭೀಮಣ್ಣ, ಶಾಂತಿ ಶಾಂತಿ, ಸಮಾಧಾನ. ನಿನ್ನನ್ನು ಕೆರಳಿಸ್ಲಿಕ್ಕೆ ನಾನು ಹೇಳಿಲ್ಲೋ, ನಾನು ಪ್ರಣಯ ಪ್ರೀತಿಯಿಂದ ನಾನು ಹೇಳಿದ್ದೇನೆ. ನಾನು ನಿನ್ನ ಮೇಲೆ ಆಕ್ಷೇಪವನ್ನು ಮಾಡಿಲ್ಲ. ನಿನಗೆ ಪಾಂಡಿತ್ಯವಿಲ್ಲ ಅಂತ ಹೇಳ್ತಾ ಇಲ್ಲ, ಅರ್ಥಾತ್ ತತ್ವಜ್ಞಾನ ಯುದ್ಧದ ಕೌಶಲ ನಿನ್ನಲ್ಲಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಸಿಟ್ಟಿನಿಂದ ನಾನು ಹೇಳ್ತಾ ಇಲ್ಲ, ನಾನು ನಿನ್ನ ಮೇಲೆ ಪ್ರೀತಿಯಿಂದ ನಾನು ಹೇಳ್ತಾ ಇದ್ದೇನೆ. ಒಂದು ಕೇಳಿ ತಿಳ್ಕೋ ಭೀಮಣ್ಣ. ಶ್ರೀಮದಾಚಾರ್ಯರು ಬಹಳ ಸುಂದರವಾಗಿ ವ್ಯಾಖ್ಯಾನವನ್ನು ಮಾಡ್ತಾರೆ. ಅದಕ್ಕೆ ಮೂಲ ಶ್ಲೋಕ ಮಹಾಭಾರತದಲ್ಲೇ ಇದೆ. ಯಥಾ ಚಾತ್ಮನಿ ಕಲ್ಯಾಣಂ ಸಂಭಾವಯಸಿ ಪಾಂಡವ ಸಹಸ್ರ ಗುಣಮಪ್ಪೇತ ತ್ವಯಿ ಸಂಭಾವಯಾಮ್ಯಹಂ. ಇಲ್ಲಿಯವರೆಗೆ ನಿನ್ನ ಬಲ ಎಷ್ಟಿದೆ ಎಂಬುದಾಗಿ ನೀನು ಹೇಳಿದೆಯಲ್ಲ, ಇದಕ್ಕಿಂತಲೂ 100 ಪಟ್ಟು ಬಲ ಹೆಚ್ಚಿನದು ನಿನ್ನಲ್ಲಿದೆ ಎಂಬುದಾಗಿ ನಾನು ತಿಳಿದಿದ್ದೇನೆ. ಗೊತ್ತೇನ ಕೃಷ್ಣ? ಭೀಮಣ್ಣ. ಯತ್ಕಿಂಚಾತ್ಮನಿ ಕಲ್ಯಾಣಂ ಸಂಭಾವಯಸಿ ಪಾಂಡವ. ಕಲ್ಯಾಣ ಅಂದ್ರೆ ಬಲ, ನಿನ್ನಲ್ಲಿ ಬಲ ಎಷ್ಟಿದೆ ಎಂಬುದಾಗಿ ಸಂಭಾವಯಿಸಿ ನೀನು ತಿಳಿದಿದ್ದೀಯಲ್ಲ, ಸಹಸ್ರ ಗುಣಮಪ್ಪೇತ, ಅದಕ್ಕಿಂತಲೂ 1000 ಪಟ್ಟು ಹೆಚ್ಚಿನ ಬಲ ನಿನ್ನಲ್ಲಿದೆ ಅಂತ ನನಗೆ ಗೊತ್ತು. ನಿನ್ನ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ ಅಂತೀಯ ಭೀಮಣ್ಣ? ಏನ್ ಇಡೀ ಬ್ರಹ್ಮಾಂಡವನ್ನು ಎರಡು ಹೋಳು ಮಾಡಿ ತಾಳ ಕುಟ್ಟುವ ಸಾಮರ್ಥ್ಯ ನಿನ್ನಲ್ಲಿ ಉಂಟು ಅಂತ ನನಗೆ ಗೊತ್ತು. ಕೃಷ್ಣ ಹೇಳ್ತಾನೆ ಶ್ರೀಮದಾಚಾರ್ಯರು 2ನೇ ಅಧ್ಯಾಯ ತಾತ್ಪರ್ಯ ನಿರ್ಣಯದಲ್ಲಿ ಇದು ನಿರ್ಣಯವನ್ನು ಕೊಡ್ತಾರೆ. ಯಾದೃಶೇಚ ಕುಲೇ ಜನ್ಮ, ಎಂಥ ಕುಲದಲ್ಲಿ ನೀನು ಹುಟ್ಟಿ ಬಂದಿದ್ದೀಯಾ, ಎಲ್ಲ ರಾಜಾಧಿರಾಜರುಗಳಿಂದ ಪೂಜ್ಯನಾದವನು ನೀನಲ್ಲವೇ? ಏನ್ ಅಂತಹ ಯಾವ ರಾಜಾಧಿರಾಜರುಗಳಲ್ಲೂ ಕೂಡ ನಿನಗೆ ಸಮರಾದವರಿಲ್ಲ, ಅಗ್ರಣಿಯಾದವನು, ಅಗ್ರಗಣ್ಯನಾದವನು ನೀನಿದ್ದೀಯ, ಇದು ನನಗೆ ಚೆನ್ನಾಗಿ ಗೊತ್ತು. ಭೀಮಸೇನ ದೇವರ ಬಗ್ಗೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಹಾಗಾದರೆ ಮತ್ತೆ ಇಷ್ಟೇ ಯಾಕೆ ಜಗಳ ಬೇಕಾಯ್ತು ಅಂದರೆ, ಭೀಮನ ಬಗ್ಗೆ ಸರಿಯಾಗಿ ತಿಳ್ಕೊಂಡಿಲ್ಲ, ಭೀಮನ ಬಗ್ಗೆ ಸರಿಯಾಗಿ ತಿಳಿದಿಲ್ಲ ಅಂತ ಕೃಷ್ಣ ತಿಳ್ಕೊಂಡ. ಸರಿಯಾಗಿ ಯುದ್ಧ ಮಾಡಬೇಕೋ ಆಡಬಾರ್ದೋ ಎನ್ನುವುದ ಗೊಂದಲದೊಳಗೆ ಭೀಮ ಇದ್ದ. ಭೀಮ ಶಾಂತಿಯನ್ನು ಬಯಸಿದ್ದ, ಅದನ್ನು ವಿಪರೀತವಾಗಿ ಕೃಷ್ಣ ತಿಳಿದುಕೊಂಡ. ಅದಕ್ಕೆ ಭೀಮಸೇನ ದೇವರು ತನ್ನ ಬಲ ಏನಿದೆ ಅಂತ ಹೇಳಿದ್ರು. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ನೀನೇನು ತಿಳಿದಿದ್ದೀರಾ, ಅದಕ್ಕಿಂತಲೂ ಕೋಟಿ ಪಟ್ಟು ಹೆಚ್ಚಿನ ಬಲ ನಿನ್ನಲ್ಲಿದೆ ಅನ್ನೋದನ್ನು ನಾನು ತಿಳಿದಿದ್ದೇನೆ ಅಂತ ಕೃಷ್ಣ ಹೇಳಿದ. ಇಷ್ಟೆಲ್ಲ ಯಾಕೆ ಗೊಂದಲ ಅಂತ ಕೇಳಿದಾಗ, ಇಂತಹ ಸಮಸ್ಯೆ ಅರ್ಥಾತ್ ಭೀಮಸೇನ ದೇವರಿಗೂ ಕೃಷ್ಣನಿಗೂ ಐಕಮತ್ಯವಿರಲಿಲ್ಲವಾ, ಅಥವಾ ಕೃಷ್ಣನ ಬಗ್ಗೆ ಭೀಮನಿಗೆ ಗೊತ್ತಿಲ್ವಾ, ಭೀಮನ ಬಗ್ಗೆ ಕೃಷ್ಣನಿಗೆ ಗೊತ್ತಿಲ್ವಾ?
ಏನಾದರೂ ಕೂಡ ಇದು ದೊಡ್ಡದಾಗಿರ್ತಕ್ಕಂಥ ಅಪಸಿದ್ಧಾಂತ, ಅನಾಚಾರವಾಗತ್ತೆ. ಕೃಷ್ಣನ ಬಗ್ಗೆ ಭೀಮನಿಗೆ ಗೊತ್ತಿಲ್ಲ ಅನ್ನೋದು ತಪ್ಪು, ಯಾಕೆ ಕೃಷ್ಣ ಸರ್ವಜ್ಞನಲ್ಲ ಅಂತಾಗತ್ತೆ. ಭೀಮನಿಗೆ ಕೃಷ್ಣನ ಬಗ್ಗೆ ಗೊತ್ತಿಲ್ಲ ಅಂತ ಅನ್ನೋದು ತಪ್ಪು, ಯಾಕೆ ಭೀಮ ಪರಾಕ್ರಮಿ, ಬಲಶಾಲಿ, ದೇವರ ಮನಸ್ಸಿಗೆ ಅನುಕೂಲವಾಗಿ ನಡೆಯುವ ವ್ಯಕ್ತಿಗಳಲ್ಲಿ ಅಗ್ರಣಿಯಾದವರು ಭೀಮಸೇನ ದೇವರು, ವಾಯುದೇವರು ಎಂಬುದಾಗಿ ನಾವು ಭಾವಿಸಿದ್ದು. ಹೀಗಿರುವಾಗ ಇಬ್ಬರಿಗೂ ಪರಸ್ಪರವಾಗಿ ವೈಮನಸ್ಯ, ವಿಪರೀತವಾದ ಭಾವ ಯಾಕೆ ಬಂತು, ಹೇಗೆ ಹುಟ್ಟಿಕೊಟ್ಟಿದ್ದು? ಒಂದು ಕ್ಷಣವಾದರೂ, ಒಂದು ಕ್ಷಣ ಭೀಮಸೇನ ದೇವರಿಗೆ ಕೃಷ್ಣನ ಬಗ್ಗೆ ತಪ್ಪು ಕಲ್ಪನೆ ಇದೆ ಎನ್ನುವಂಥ ಜ್ಞಾನ ಬಂದಿದೆ ಎಂಬುದಾಗಿ ನಾವು ತಿಳಿದ್ರೆ ಮಹಾಘೋರವಾದ ಅಂಧಂತಮಸ್ಸಿಗೆ ಕಾರಣವಾಗತ್ತೆ. ಹೀಗಿರುವಾಗ ಕೃಷ್ಣನ ಬಗ್ಗೆ ಭೀಮ ಹೇಳ್ತಾನೆ, ನನ್ನ ಬಗ್ಗೆ ನಿನಗೇನು ಗೊತ್ತಿಲ್ಲೇನೋ, ನನ್ನ ಪರಾಕ್ರಮ ಇಷ್ಟಿದೆ, ನಾನು ಹಾಗಿದ್ದೇನೆ, ನಾನು ಹೀಗಿದ್ದೇನೆ, ಭೂಮಿ ಬರಲಿ ಪಾತಾಳ ಬರಲಿ, ಸರ್ವ ಎಲ್ಲ ದೇವತೆಗಳು ನನಗೆ ಎದುರಿಗೆ ಬರಲಿ, ನನ್ನನ್ನು ಅಳುಗಾಡಿಸ್ಲಿಕ್ಕಾಗೋದಿಲ್ಲ ಅಂತ ಹೇಳ್ತಾನೆ. ಭೀಮನಿಗೆ ಯುದ್ಧದ ಬಗ್ಗೆ, ಈ ಅಧರ್ಮವನ್ನು ಮಾಡುವ ದುರ್ಯೋಧನಾದಿಗಳನ್ನು ಮೆಟ್ಟುವುದರ ಬಗ್ಗೆ ಗೊತ್ತಿಲ್ಲ, ಹೆದರಿದಾನೆ, ಆದ್ದರಿಂದ ಶಾಂತಿ ಬಯಸ್ತಾ ಇದ್ದಾನ ಭೀಮ. ಭೀಮನ ಬಗ್ಗೆ ತಪ್ಪು ತಿಳಿದರೂ ಅಂಧಂತಮಸ್ಸು, ಭೀಮ ಕೃಷ್ಣನ ಬಗ್ಗೆ ತಪ್ಪು ತಿಳಿದುಕೊಂಡಿದ್ದಾನೆ ಅಂತ ತಿಳಿದರೂ ಅಂಧಂತಮಸ್ಸು, ಕೃಷ್ಣ ಭೀಮನ ಬಗ್ಗೆ ಸರಿಯಾಗಿ ತಿಳಿದುಕೊಂಡಿಲ್ಲ ಅಂತ ತಿಳ್ಕೊಂಡ್ರು ಅಂಧಂತಮಸ್ಸು. ಯಾವುದೂ ಕೂಡ ಅತ್ಯಂತ ಅನರ್ಥವಾದ ಅಯಥಾರ್ಥ ಜ್ಞಾನವಾಗಿದೆ. ಈ ತರಹದ ವ್ಯವಹಾರ ಹೇಗೆ ಮಾಡಿದರು ಕೃಷ್ಣ ಭೀಮರು ಅಂತ ಪ್ರಶ್ನೆ ಬಂದರೆ ಅದಕ್ಕೆ ಶ್ರೀಮದಾಚಾರ್ಯರು ಇಲ್ಲ, ಸತ್ತೇ ಹೋಗ್ಬೇಕು ನಾವು, ಅಂಧಂತಮಸ್ಸಿಗೆ ದಾರಿಯಾಗಿ ಬಿಡುತ್ತೆ. ಶ್ರೀಮದಾಚಾರ್ಯ ಅಷ್ಟು ಸುಂದರವಾಗಿ ವ್ಯಾಖ್ಯಾನವನ್ನು ಮಾಡ್ತಾರೆ. ನಿತ್ಯಂ ಏಕಮನಸ್ಕೌ ತಾವಪಿ ಕೌ ಕೇಶವ ಮಾರುತಿ. ಶ್ರೀಕೃಷ್ಣ ಪರಮಾತ್ಮ ಭೀಮಸೇನ ದೇವರು ಇಬ್ಬರೂ ನಿತ್ಯದೊಳಗೂ ಏಕ ಮನಸ್ಕರಾಗಿದ್ದಾರೆ. ಕೃಷ್ಣನ ಮನಸ್ಸು ಏನಿದೆ ಭೀಮನಿಗೆ ಗೊತ್ತು, ಭೀಮನ ಮನಸ್ಸು ಏನಿದೆ ಕೃಷ್ಣನಿಗೆ ಗೊತ್ತು. ಕೃಷ್ಣನ ಮನಸ್ಸು ಭೀಮನಿಗೆ ಗೊತ್ತಿಲ್ಲ, ಭೀಮನ ಮನಸ್ಸು ಕೃಷ್ಣನಿಗೆ ಗೊತ್ತಿಲ್ಲ, ಕೃಷ್ಣನ ಬಗ್ಗೆ ಭೀಮನಿಗೆ ಗೊತ್ತಿಲ್ಲ, ಭೀಮನ ಬಗ್ಗೆ ಕೃಷ್ಣನಿಗೆ ಗೊತ್ತಿಲ್ಲ. ಈ ಮಾತೇ ಅಸಂಗತ, ಅಬದ್ಧ, ಇದು ಪ್ರಸಕ್ತಿಯೇ ಇಲ್ಲ, ಇದು ಪ್ರಸಂಗವೇ ಇಲ್ಲ ಇದು. ನಿತ್ಯಂ ಏಕಮನಸ್ಕೋ, ಎಷ್ಟು ನಿತ್ಯ ಅಂತಂದ್ರೆ ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಅವರು ರುಜುಗಳಾಗಿರುವಾಗಲೂ ದೇವರ ಮನಸ್ಸು ಅವರಿಗೆ ಗೊತ್ತು, ರುಜುಗಳಾಗುವುದಕ್ಕಿಂತಲೂ ಪೂರ್ವದೊಳಗೂ ಪರಸ್ಪರವಾಗಿ ಗೊತ್ತು.
ವಾಯುದೇವರಾದಾಗಲೂ ಇನ್ನೂ ಚೆನ್ನಾಗಿ ಗೊತ್ತು, ಬ್ರಹ್ಮನಾದಾಗಂತೂ ಅಪ್ರತಿಮವಾಗಿ ಪರಿಪೂರ್ಣವಾಗಿ ಗೊತ್ತು. ಆದರೆ ಗೊತ್ತಿಲ್ಲ, ದೇವರ ಮನಸ್ಸು ಗೊತ್ತಿಲ್ಲ, ಕೃಷ್ಣನ ಮನಸ್ಸು ಗೊತ್ತಿಲ್ಲ ಎನ್ನುವ ಆಸ್ಪದವೇ ಇಲ್ಲ. ಶ್ರೀಮದಾಚಾರ್ಯರು ಗಟ್ಟಿಯಾಗಿ ನಿರ್ಣಯವನ್ನು ಮಾಡ್ತಾರೆ. ನಿತ್ಯಂ ಏಕಮನಸ್ಕೌತೌ ಅಪಿ ಕೇಶವ ಮಾರುತಿ. ಹಾಗಿದ್ರೆ ಮತ್ತೆ ಯಾಕೆ ಮಾತಾಡಿದ್ರು? ಸೇವಂ ಲೋಕಸ್ಯ ಸಂವಾದ ಹೇತೋ ಸಂವಾದ ಅಕ್ರಮತ. ಹೌದು, ಭೀಮ ಯುದ್ಧಕ್ಕೆ ತಯಾರಾಗಿ ಬಿಟ್ಟಿದ್ದ, ಭೀಮನಿಗೆ ಬಲವೇ ಇಲ್ಲ, ಭೀಮ ಪಲಾಯನ ಮಾಡಿದ ಇತ್ಯಾದಿ ಗೊತ್ತಾವು. ನಾವೊಂದು ಸಂವಾದ, ನಾವೊಂದು ಚರ್ಚೆ, ನಾನು ಯುದ್ಧ ಬೇಡ ಅಂತೇನೆ, ಕೃಷ್ಣ ಯುದ್ಧ ಮಾಡು ಅಂತಾನೆ, ನಾವು ಚರ್ಚೆಯನ್ನು ಮಾಡ್ತೇವೆ. ಚರ್ಚೆ ಮಾಡಿ ಆದ ಮೇಲೆ ಒಂದು ನಿರ್ಣಯ ಏನು ಬರ್ತದೆ, ಆ ನಿರ್ಣಯವನ್ನು ನಾವು ಒಪ್ಪಿಕೊಳ್ತೇವೆ. ಈ ತರಹದ ವಾದ ವಿವಾದ ಸಂವಾದಗಳು ಜಗತ್ತಿನೊಳಗೆ ಆದಾಗ ಅದರಿಂದ ನಿರ್ಣೀತವಾಗಿರ್ತಕ್ಕಂಥ ತತ್ವಜ್ಞಾನವೇನಿದೆ ಆ ತತ್ವಜ್ಞಾನ ಗಟ್ಟಿಯಾಗಿ ಸ್ಥಿರವಾಗಿ ಉಳಿಯುತ್ತೆ ಎನ್ನುವುದನ್ನು ಜಗತ್ತಿಗೆ ತೋರಿಸಿಕೊಡುವುದಕ್ಕಾಗಿ ಭೀಮ ಹಾಗೆ ಮಾತನಾಡಿದ. ಭೀಮ ಹಾಗೆ ಮಾತನಾಡಿದ, ಕೃಷ್ಣ ಹಾಗೆ ಉತ್ತರವನ್ನು ಕೊಟ್ಟ. ಕೊನೆಗೆ ಕೃಷ್ಣ ಹೇಳ್ತಾನೆ, ಯತ್ಕಿಂಚಾತ್ಮನಿ ಕಲ್ಯಾಣಂ ಸಂಭಾವಯಸಿ ಪಾಂಡವ ಸಹಸ್ರ ಗುಣಮಪ್ಪೇ ತತ್ವೈ ಸಂಭಾವಯಾಮ್ಯಹಂ. ನಿನ್ನಲ್ಲಿ ನೀನು ಎಷ್ಟು ಬಲವಿದೆ ಅಂತ ತಿಳಿದುಕೊಂಡಿದ್ದೀಯಲ್ಲ, ಅದಕ್ಕೂ ಕೋಟಿ ಪಟ್ಟು ಸಾವಿರ ಪಟ್ಟು ಹೆಚ್ಚಿನ ಬಲ ನಿನ್ನಲ್ಲಿ ಇದೆ ಎನ್ನುವುದನ್ನು ನಾನು ತಿಳಿದಿದ್ದೇನೆ ಎಂಬುದಾಗಿ ಕೃಷ್ಣ ಪರಮಾತ್ಮ ಸ್ಪಷ್ಟವಾಗಿ ತಿಳಿಸಿಕೊಡ್ತಾನೆ, ಸ್ಪಷ್ಟವಾಗಿ ತಿಳಿಸಿಕೊಡ್ತಾನೆ. ಅಂದರೆ ಕೃಷ್ಣನಿಂದ ಭೀಮಸೇನ ದೇವರು ಹೊಗಳಿಸಿಕೊಳ್ಳಬೇಕು, ಮೆಚ್ಚಿಸಿಕೊಳ್ಳಬೇಕು ಅಂತಂದರೆ ಆ ಭೀಮಸೇನ ದೇವರ ಬಲ ಎಂಥದ್ದು, ಪರಾಕ್ರಮ ಎಂಥದ್ದು. ಶ್ರೀಮದಾಚಾರ್ಯರು ಮತ್ತೊಂದು ಕಡೆ ಹೇಳ್ತಾರೆ, ನಾನು ಮೊದಲಿಗೆ ಹೇಳಿದೆ, ಬ್ರಹ್ಮಾಂಡವನ್ನು ಎರಡು ಹೋಳು ಮಾಡಿ ತಾಳ ಕೊಟ್ಟು ಸೀತಾರಾಮ್ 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 ಶ್ರೀಕೃಷ್ಣ ಶರಣಂ ಮಮ ಶ್ರೀಕೃಷ್ಣ ಶರಣಂ ಮಮ ಎಂಬುದಾಗಿ ಹಾಡುವುದಕ್ಕೆ ತಾಳ ಕುಟ್ಟಲಿಕ್ಕೆ ಬೇಕಾಯ್ತು ಅಂತಂದರೆ ಅದಕ್ಕೆ ಯಾವುದು ಇದು ತಾಳ, ಈ ತಾಳ ಉಪಯೋಗವಿಲ್ಲ, ಬ್ರಹ್ಮಾಂಡವೇ ತಾಳವಾಗಿ ಮಾಡಿಕೊಳ್ತಾರೆ. ಅಂಥ ಬಲಶಾಲಿಗಳಾಗಿದ್ದಾರೆ ಭೀಮಸೇನ ದೇವರು, ಅಂಥ ಬಲಶಾಲಿಗಳಾಗಿದ್ದಾರೆ. ಸಮಗ್ರವಾದ ಬ್ರಹ್ಮಾಂಡವನ್ನು ಹೊತ್ತ ಸಾವಿರ ಹೆಡಿಯ ಶೇಷದೇವರನ್ನು ಕೂರ್ಮ ರೂಪದಿಂದ ಸಣ್ಣ ಪುಟ್ಟದಾದ ಪುಚ್ಛದ ಮೇಲೆ ಧಾರಣ ಮಾಡಿ ನಿಂತಿದ್ದಾರೆ ಅಂತಂದರೆ ಆ ವಾಯುದೇವರ ಪರಾಕ್ರಮ ಎಂಥದ್ದು, ಎಷ್ಟು ಅದ್ಭುತವಾದದ್ದು ಎನ್ನುವುದನ್ನು ಊಹೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಯಾವ ಕಾರಣಕ್ಕೂ ಕೂಡ ಮೂಲ ವಾಯುದೇವರ, ಹನುಮಂತ ದೇವರ, ಭೀಮಸೇನ ದೇವರ, ಶ್ರೀಮದಾಚಾರ್ಯರ ಬಗ್ಗೆ ಅತ್ಯಲ್ಪವೂ ಕೂಡ ವಿಪರೀತವಾಗಿ ತಿಳಿದುಕೊಳ್ಳುವ ಹಾಗಿಲ್ಲ, ಅನ್ಯಥಾ ತಿಳಿದುಕೊಳ್ಳುವ ಹಾಗಿಲ್ಲ.
ಕಡಿಮೆಯಾಗಿಯೂ ತಿಳಿದುಕೊಳ್ಳುವ ಹಾಗೂ ಇಲ್ಲ. ಕೃಷ್ಣ ಹೇಳ್ತಾನೆ, ನೀನು ಹೇಳಿದ್ದೇನಿದೆ ಬಹಳ ಸ್ವಲ್ಪ ಹೇಳಿದ್ದೀಯಾ, ಹಾಗೆ ಜನರು ತಿಳಿದುಕೊಂಡರೂ ಕೂಡ ಆ ಎಲ್ಲ ಜನರು ಅಂಧಂತಮಸ್ಸಿಗೆ ಹೋದಾರು. ಅದಕ್ಕಾಗಿ ನಾನು ಹೇಳ್ತೇನೆ, ನೀನು ಈಗ ತಿಳಿಸಿದ ಜ್ಞಾನಕ್ಕಿಂತಲೂ ಬಲಕ್ಕಿಂತಲೂ ಕೋಟಿ ಪಟ್ಟು ಹೆಚ್ಚಿನ ಬಲ ನಿನ್ನಲ್ಲಿದೆ ಎಂದೇ ತಿಳಿಯಬೇಕು ಎನ್ನುವುದನ್ನು ನಾನು ಪ್ರತಿಪಾದನೆಯನ್ನು ಮಾಡ್ತೇನೆ ಅಂತ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಇದು ತತ್ವಜ್ಞಾನದ ವೈಶಿಷ್ಟ್ಯ, ಭೀಮಸೇನ ದೇವರ ಅಪ್ರತಿಮವಾದ ಪರಾಕ್ರಮ. ಜಿಜ್ಞಾಸಂತೋ ಹಿ ಧರ್ಮಸ್ಯ ಸಂದಿಗ್ಧಸ್ಯ ವೃಕೋದರ. ಜನ ಬಹಳ ಸಂದಿಗ್ಧರಾಗಿದ್ದಾರೆ, ಜಿಜ್ಞಾಸುಗಳಾಗಿದ್ದಾರೆ. ಅವರಿಗೆ ಸ್ಪಷ್ಟವಾದ ಜ್ಞಾನ ಬರುವುದಕ್ಕಾಗಿ ನಾನು ಹೀಗೆ ಆಕ್ಷೇಪವನ್ನು ಮಾಡಿದೆ ಇಷ್ಟೇ ಹೊರತು ನಾನು ಹಾಗೆ ಇದ್ದೇನೆ ಅಂತ ತಿಳಿಯಲಿಕ್ಕೆ ಹೋಗಬೇಡ. ಅಸ್ಮಿನ್ ಯುದ್ಧೇ ಭೀಮಸೇನ ತ್ವಯಿ ಭಾರ ಸಮಾಹಿತ. ಭೀಮಸೇನ, ಈ ಯುದ್ಧದೊಳಗೆ ಸಂಪೂರ್ಣವಾದ ಭಾರ ನಿನ್ಮೇಲಿದೆ. ಧೂರರ್ಜುನ ಓಢವ್ಯ ಓಢವ್ಯ ಇತರೋ ಜನಾಃ. ನಿನ್ನ ತರುವಾಯ ಈ ಯುದ್ಧದ ಭಾರವನ್ನು ಅರ್ಜುನ ಹೊರ್ತಾನೆ, ಆಮೇಲೆ ಸ್ವಲ್ಪ ಸ್ವಲ್ಪ ಉಳಿದವರು ಹೊರ್ತಾರೆ. ಆದರೆ ಸಮಗ್ರವಾದ ಯುದ್ಧದ ಭಾರವೇನಿದೆ ಭೀಮಣ್ಣ ನಿನ್ನ ತಲೆ ಮೇಲೆ ಇದೆ. ಅಯಂ ಹಿ ಯಂತ ಭೀಭತ್ಸೋರ್ ಭವಿತಾ ಸಂಯುಗೇ ಯತಿ ಸತಿ ಧನಂಜಯಸ್ಯೈಷ ಕಾಮೋ ನಹಿ ಯುದ್ಧಂ ನ ಕಾಮಯೇ. ಅರ್ಜುನನ ಒಂದು ಆಸೆ ಇದೆ, ನೀನು ಯುದ್ಧವಾಡದೇ ಇದ್ದರೂ ಚಿಂತೆಯಿಲ್ಲ, ನನಗೆ ರಥದ ಸಾರಥಿಯಾಗಿ ಬರಬೇಕು ಅಂತೇಳಿ. ಹಾಗಾಗಿ ಈ ಸಮಗ್ರವಾದ ಯುದ್ಧದೊಳಗೆ ಸಾರಥಿಯಾಗಿ ನಾನಿದ್ದೇನೆ. ಸಮಗ್ರವಾದ ಯುದ್ಧದ ಭಾರ ನಿನ್ನ ಮೇಲೆ, ಅರ್ಜುನನ ಮೇಲಿದೆ. ಯುದ್ಧಕ್ಕೆ ಸಿದ್ಧನಾಗು, ಯುದ್ಧ ಆಗಲೇಬೇಕು. ಆದ್ದರಿಂದಾಗಿ ಮೊದಲಿನ ಎಲ್ಲದಕ್ಕೂ ಉತ್ತರ ಬಂತು. ಕೃಷ್ಣ ಸಂಧಾನಕ್ಕೆ ಹೊರಟಿದ್ದಾರೆ ಅಂದರೆ ಕೃಷ್ಣನಿಗೆ ಯುದ್ಧ ಬೇಡಾಗಿದೇನು? ಈ ಎಲ್ಲ ಆಕ್ಷೇಪಗಳಿಗೂ ಉತ್ತರ ಸಿಕ್ಕಿದ್ದು, ಕೃಷ್ಣನಿಗೆ ಯುದ್ಧ ಆಗಲೇಬೇಕು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಆ ಅಧರ್ಮವನ್ನು ನಾಶ ಮಾಡಿ ಅಧಾರ್ಮಿಕರನ್ನು ಮೆಟ್ಟಿ ಹಾಕುವುದಕ್ಕಾಗಿಯೇ ಕೃಷ್ಣ ಬಂದಿದ್ದಾನೆ, ಬರ್ತಾನೆ, ಬಂದಿದ್ದಾನೆ. ಈಗ ಆ ಕೃಷ್ಣ ಅಧಾರ್ಮಿಕರನ್ನು ನಾಶ ಮಾಡಿದಾಗಲೇನೆ ಅಧರ್ಮ ನಾಶವಾಗುವುದು. ಅಧರ್ಮ ನಾಶವಾಗುವುದಾಗಲೇನೆ ಧರ್ಮ ಬೆಳೆಯಲಿಕ್ಕೆ ಸಾಧ್ಯವಿದೆ. ಹಾಗಾಗಿ ಕೃಷ್ಣನಿಗೆ ಯುದ್ಧ ಬೇಡ ಅಂತನ್ನೋ ಆಪ್ಷನ್ನೇ ಇಲ್ಲ ಕೃಷ್ಣನಲ್ಲಿ. ಆದರೆ ಸಂಧಾನಕ್ಕೆ ಯಾಕೆ ಹೊರಟಿದ್ದು ಅಂತಂದರೆ, ನಾವು ಸಂಧಾನಕ್ಕೆ ಹೋಗದೇ ಇದ್ದರೆ ಜನ ತಪ್ಪು ತಿಳಿದಾರು.
ಹಾಗಾದರೆ ಇಷ್ಟೆಲ್ಲ ಕೃಷ್ಣನ್ ತನ್ನ ಮೋಸ ಮಾಡಿದಲ್ಲ, ತನ್ನಲ್ಲಿ ಯುದ್ಧ ಬೇಕು ಅಂತ ಇದೆ, ಸಂಧಾನಕ್ಕೆ ಹೋದ, ಇದು ಮುಖವಾಡ ಹಾಕಿಕೊಂಡು ಹೋದ್ನೇನು ಕೃಷ್ಣ ಅಂತಂದ್ರೆ ಸರ್ವಥಾ ಮುಖವಾಡ ಅಲ್ಲ. ಆ ಸಂಧಾನಕ್ಕೆ ಕದಾಚಿತ್ ದುರ್ಯೋಧನಾದಿಗಳು ಒಪ್ಪಿಕೊಂಡಿದ್ದರೆ ಯುದ್ಧವಾಗ್ತಿರ್ಲೇ ಇಲ್ಲ. 5 ಗ್ರಾಮಗಳನ್ನು ಅವನು ದೊಡ್ಡ ಮನಸ್ಸು ಮಾಡಿ ಕೊಟ್ಟು ಬಿಟ್ಟಿದ್ರು ಯುದ್ಧವೇ ಆಗ್ತಿದ್ದಿಲ್ಲ. ಹಾಗಾದ್ರೆ ಆಗ ಮುಂದೇನಾಗ್ತಿತ್ತು ಆಗ್ತಿತ್ತು ಕೃಷ್ಣನ ವಿಚಾರವದು. ಆದರೆ ಅವನು ಸೂಚ್ಯಗ್ರವನ್ನೂ ಕೂಡ ಕೊಡಲಿಕ್ಕೆ ಸಿದ್ಧನಾಗದೇ ಇದ್ದಾಗ, ಕೊಡುವುದಿಲ್ಲ ಅಂತ ಹೇಳಿದಾಗ ಯುದ್ಧ ಇದು ಅನಿವಾರ್ಯ. ಹಾಗಾದರೆ ಯುದ್ಧ ಯಾಕೆ ಅನಿವಾರ್ಯವಾಯಿತು? ದುರ್ಯೋಧನ ಒಪ್ಪಿಕೊಳ್ಳದೆ ಇರೋಣದರಿಂದ ಯುದ್ಧವಾಯಿತೇ ಹೊರತು ಕೃಷ್ಣನಿಂದ ಪಾಂಡವರಿಂದ ಯುದ್ಧವಾದದ್ದು ಅಲ್ಲ ಎನ್ನುವುದನ್ನು ಕೃಷ್ಣನಿಗೆ ಗಟ್ಟಿಯಾಗಿ ಪ್ರತಿಪಾದನೆಯನ್ನು ಮಾಡಬೇಕಾಗಿರುವಂಥದ್ದು ಇತ್ತು. ಆದ್ದರಿಂದಾಗಿ ಕೃಷ್ಣ ಪರಮಾತ್ಮ ಭೀಮಸೇನ ದೇವರನ್ನು ಕನ್ವಿನ್ಸ್ ಮಾಡಿದ ಹಾಗೆ ಮಾತನಾಡಿ ಭೀಮಸೇನ ದೇವರಲ್ಲಿ ಏನು ಅಗಾಧವಾದ ಬಲವಿದೆ ಆ ಬಲವನ್ನು ಎತ್ತಿ ತೋರಿಸಿ, ಭೀಮ ನಿನ್ನ ಮೇಲೆ ಯುದ್ಧದ ಭಾರವಿದೆ, ತ್ವಯಿ ಭಾರ ಸಮಾಹಿತ ಅಂತ ಹೇಳಿ ಬಡಿದೆಬ್ಬಿಸಿ ಯುದ್ಧಕ್ಕೆ ಸಿದ್ಧನಾದ. ಆಗ ಅರ್ಜುನನ ಮುಖ ನೋಡ್ತಾನೆ ಕೃಷ್ಣ. ಅರ್ಜುನ ಮಾತನಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ, ಬಹಳ ಸುಂದರವಾಗಿ ಮಾತನಾಡ್ತಾನೆ. ಅದೇನಿದೆ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸರ್ಥ ಅನೇನ ಭಾವಯತ್ ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣ ಅರ್ಪಣಮಸ್ತು.